ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದೀಪಾ. ಈಗಾಗಲೇ ನೋಡಿ, ಪರಪ್ಪನ ಅಗ್ರಹಾರದಲ್ಲಿ ಯಾವ ರೀತಿ ಕೈದಿಗಳಿಗೆ ಸೌಲಭ್ಯವನ್ನ ಕೊಡ್ಲಾಗ್ತಾ ಇದೆ ಅನ್ನೋದು ಸಾಕಷ್ಟು ಸದ್ದು ಸುದ್ದಿ ಮಾಡ್ತಾ ಇರುವಂತದ್ದು. ನಿಜಕ್ಕೂ ಇದು ರಾಜ್ಯದ ಅತಿ ದೊಡ್ಡ ಜೈಲಾಗಿರುವಂತಹ ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹದಲ್ಲಿ ಕೆಲ ಕೈದಿಗಳಿಗೆ VIP ಸೌಲಭ್ಯವನ್ನ ಕಲ್ಪಿಸಿಕೊಡ್ತಿದ್ದಾರೆ. ಏನಾಗ್ತಾ ಇದೆ? ರಾಜ್ಯದ ಕಾನೂನು ಸುವ್ಯವಸ್ಥೆ ಎಷ್ಟರ ಮಟ್ಟಿಗೆ ಹದಗೆಟ್ಟು ಹೋಗ್ಬಿಟ್ಟಿದೆ ಅಂತಂದ್ರೆ, ಕಾರಾಗೃಹದಲ್ಲಿ ಶಂಕಿತ ಐಸಿಸ್ ಉಗ್ರ ಶಕೀಲ್ ಆಗಿರ್ಬೋದು, ಈ ವಿಕೃತ ಕಾಮಿಯಾಗಿರುವಂತಹ ಉಮೇಶ್ ರೆಡ್ಡಿ ಆಗಿರ್ಬೋದು, ಹಾಗೂ ಚಿನ್ನ ಕಳ್ಳ ಸಾಗಾಣಿಕೆ ಪ್ರಕರಣದ ಆರೋಪಿ ಮತ್ತು ಖ್ಯಾತ ಹೋಟೆಲ್ ಉದ್ಯಮಿ ಅವರ ಮೊಮ್ಮಗ ಏನಿದ್ದಾನೆ ನಟ ತರುಣ್ ಕೊಂಡರಾಜು, ಇವರೆಲ್ಲರೂ ಕೂಡ ಕಾನೂನು ಬಾಹಿರವಾಗಿ ಮೊಬೈಲ್ ಅನ್ನ ಯೂಸ್ ಮಾಡ್ತಿದ್ದಾರೆ, ಟಿವಿ ಯೂಸ್ ಮಾಡ್ತಿದ್ದಾರೆ, ಎಲ್ಲವೂ ಕೂಡ ಇವರಿಗೆ ಸೌಲಭ್ಯವನ್ನ ಒದಗಿಸಿಕೊಡ್ಲಾಗ್ತಾ ಇದೆ ಅನ್ನುವಂತಹ ಆರೋಪ ಕೂಡ ಈಗಾಗಲೇ ಕೇಳಿ ಬಂದಿದೆ. ಇದಕ್ಕೆ ಪೂರಕವಾಗಿ ವಿಡಿಯೋಗಳು ಕೂಡ ಈಗಾಗಲೇ ಬಹಿರಂಗವಾಗಿ ಈ ಸಾರ್ವಜನಿಕ ವಲಯದಲ್ಲಿ ಕಾರಾಗೃಹ ಇಲಾಖೆಯ ವಿರುದ್ಧ ತೀವ್ರ ಟೀಕೆಗಳು ಕೂಡ ವ್ಯಕ್ತವಾಗ್ತಾ ಇದೆ. ಸೊ ಒಂದು ವಿಡಿಯೋದಲ್ಲಿ 13 ಮೊಬೈಲ್ಗಳು, ಇಯರ್ಫೋನ್ ಹಾಗೂ ಚಾರ್ಜರ್ಗಳಿದಾವೆ. ಅಲ್ಲದೆ ವಿಕೃತ ಕಾಮಿ ಉಮೇಶ್ ರೆಡ್ಡಿ ಸೆಲ್ನಲ್ಲಿ ಹಾಟ್ ಬಾಕ್ಸ್ ಸಹ ಕೂಡ ಪತ್ತೆಯಾಗಿದೆ. ಇನ್ನು ಶಂಕಿತ ಉಗ್ರ ಈ ಸ್ಟೀಲ್ ಗ್ಲಾಸ್ನಲ್ಲಿ ಚಹಾ ತುಂಬಿಕೊಂಡಿರುವಂತದ್ದು ಕೂಡ ಕಂಡು ಬಂದಿದೆ. ಸೊ ಕಾರಾಗೃಹ ಆಡಳಿತ ವ್ಯವಸ್ಥೆ ಅದ್ರ ಬಗ್ಗೆ ಈಗ ಅನುಮಾನ ಕೂಡ ವ್ಯಕ್ತವಾಗಿರುವಂತದ್ದು. ಜೈಲಿನಲ್ಲಿ ಕಾನೂನು ಬಾಹಿರವಾಗಿ ಕೈದಿಗಳಿಗೆ ಸೌಲಭ್ಯ ಕಲ್ಪಿಸುವುದಕ್ಕೆ ನಟ ದರ್ಶನ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿತ್ತು. ಅವ್ರಿಗೆ ಯಾಕ್ರಿ ಕೊಡ್ತೀರಾ ಸೌಲಭ್ಯ, ಎಲ್ಲಾ ಕೈದಿಗಳಿಗೆ ಕೊಡುವ ರೀತಿ ದರ್ಶನ್ಗೂ ಕೂಡ ಕೊಡ್ಲಾಗ್ತಾ ಇದೆ ಅಂತ ಹೇಳಿದ್ರು. ಆದ್ರೆ ಇಲ್ಲಿ ಗೊತ್ತಾಗ್ತಾ ಇರೋದು ಏನಪ್ಪಾ ಅಂತಂದ್ರೆ, ಎಲ್ಲಾ ಕೈದಿಗಳಿಗೆ ಕೊಡುವಂತಹ ಸೌಲಭ್ಯಗಳು ಇಲ್ಲಿ ದರ್ಶನ್ಗೆ ಕೊಟ್ಟಿಲ್ಲ ಅಂತ ಹೇಳಿ ಗೊತ್ತಾಗಿದೆ ನಮ್ಗೆ. ಇದಾದ ನಂತರವೂ ಈ ತರ ಪ್ರಕರಣಗಳು ಕೂಡ ಈಗಾಗಲೇ ಬೆಳಕಿಗೆ ಬಂದಿದೆ. ಕಾರಾಗೃಹ ಆಡಳಿತ ವ್ಯವಸ್ಥೆ ಎಷ್ಟರ ಮಟ್ಟಿಗೆ ಹದಗೆಟ್ಟು ಹೋಗ್ಬಿಟ್ಟಿದೆ. VIP ಸೌಲಭ್ಯಗಳನ್ನ ಕೊಡ್ತಿದ್ದಾರೆ. ಸೊ ಯಾರೇ ತಪ್ಪು ಮಾಡಿರ್ಲಿ, ಪಶ್ಚಾತ್ತಾಪ ಕಾಡ್ಲಿ, ಅವ್ರು ಮಾಡಿರುವಂತಹ ತಪ್ಪು ಅವ್ರಿಗೆ ಅರಿವಾಗ್ಲಿ ಅನ್ನುವಂತ ಕಾರಣಕ್ಕಾಗಿ ಜೈಲಿಗೆ ಕಳಿಸಿರ್ತಾರೆ. ಅದು ಬಿಟ್ಬಿಟ್ಟು ಅವ್ರಿಗೆ VIP ಸೌಲಭ್ಯಗಳನ್ನ ಕೊಡ್ತೀರಾ ಅಂತಂದ್ರೆ ಹೊರಗಡೆ ಇಟ್ಬಿಟ್ಟೆ ಕೊಡ್ಬೋದಲ್ವಾ ಅನ್ನುವಂತಹ ಟೀಕೆ ಟಿಪ್ಪಣಿಗಳು ಕೂಡ ಈಗಾಗಲೇ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇರುವಂತದ್ದು. ಈಗ ಕೊಲೆ ಆರೋಪ ಹೊತ್ತು ಜೈಲಿನಲ್ಲಿದ್ದಂತಹ ನಟ ದರ್ಶನ್ ತೂಗುದೀಪ್ ಅವರ ಸಹಚರರು ಏನಿದ್ದಾರೆ, ಈ ರೌಡಿಗಳಾದಂತಹ ವಿಲ್ಸನ್ ಗಾರ್ಡನ್ ನಾಗರಾಜ್, ಶ್ರೀನಿವಾಸ್ ಹಾಗೂ ಶ್ರೀನಿವಾಸ್ ಅಲಿಯಾಸ್ ಗುಬ್ಬಚ್ಚಿ ಸೀನನಿಗೆ ವಿಶೇಷ ಸವಲತ್ತು ಕಲ್ಪಿಸಿದಂತಹ ಆರೋಪ ಕೂಡ ಕೇಳಿ ಬಂದಿತ್ತು. ಈ ಬಗ್ಗೆ ಫೋಟೋ ಹಾಗೂ ವಿಡಿಯೋಗಳು ಕೂಡ ಬಹಿರಂಗವಾಗಿ ಭಾರಿ ವಿವಾದ ಕೂಡ ಸೃಷ್ಟಿಯಾಗಿತ್ತು. ಆ ಸಂದರ್ಭದಲ್ಲಿ ದರ್ಶನ್ ಅನ್ನ ಬಳ್ಳಾರಿ ಜೈಲಿಗೆ ಕೂಡ ಶಿಫ್ಟ್ ಮಾಡಲಾಯಿತು. ನಟ ದರ್ಶನ್ ಅವರ ಜಾಮೀನು ಅರ್ಜಿ ರದ್ದುಪಡಿಸಿದಂತ ಆದೇಶದಲ್ಲಿ ಸುಪ್ರೀಂ ಕೋರ್ಟ್ ಜೈಲಿನ VIP ವ್ಯವಸ್ಥೆ ಬಗ್ಗೆ ಕೂಡ ಕಿಡಿಕಾರಿತು. ಈ ರೀತಿಯಾದಂತಹ ಸೌಲಭ್ಯಗಳನ್ನ ಕೊಡ್ತಿದ್ದೀರಾ ಅಂತ ಹೇಳಿ. ಸೊ ಈಗೇನ್ ಹೇಳುತ್ತೆ, ಇದ್ರ ಬಗ್ಗೆ ಏನ್ ಮಾತನಾಡುತ್ತೆ ಸುಪ್ರೀಂ ಕೋರ್ಟ್? ಹಾಗಾದ್ರೆ ಇಷ್ಟೆಲ್ಲ ಸೌಲಭ್ಯಗಳನ್ನ ಕೊಟ್ಟಿದಾರಲ್ಲ ಉಗ್ರಗಾಮಿಗಳಿಗೆ ಮತ್ತೆ ರೇಪಿಸ್ಟ್ ಆಗಿರುವಂತಹ ಉಮೇಶ್ ರೆಡ್ಡಿ ಅವ್ರಿಗೆ, ಸೊ ಅಂತಹ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಯಾವ ರೀತಿ ಪ್ರಶ್ನೆಗಳನ್ನ ಮಾಡುತ್ತೆ ಜೈಲಧಿಕಾರಿಗಳಿಗೆ? ಇಲ್ಲಿ ನೋಡಿ, ಜೈಲಧಿಕಾರಿಗಳ ಮೇಲೆ ಸಂಶಯ ಮೂಡ್ತಾ ಇದೆ. ಜೈಲಧಿಕಾರಿಗಳೇ ಅವರ ಸಪೋರ್ಟ್ಗಿದ್ರು, ಅವ್ರಿಗೆ ಬೆಂಬಲ ಕೊಟ್ಟಿದ್ದಾರೆ, ಅವ್ರ ಜೊತೆ ಕೈ ಜೋಡಿಸಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಈಗ ಸಂಶಯ ಕೂಡ ಮೂಡ್ತಾ ಇದೆ. ಸೊ ಯಾರೆಲ್ಲ ತಪ್ಪು ಮಾಡಿದಾರಲ್ಲ ಅವರ ವಿರುದ್ಧವಾಗಿ ಕಾನೂನು ರೀತಿಯಾದಂತಹ ಕ್ರಮವನ್ನ ಕೈಗೊಳ್ಳಲೇಬೇಕು ಈ ಒಂದು ಪ್ರಕರಣದಲ್ಲಿ. ನೋಡಿ, ಉಮೇಶ್ ರೆಡ್ಡಿಗೆ ಮೊಬೈಲು, ಅಬ್ಬಬ್ಬ, ಕಲರ್ ಟಿವಿ, ಮತ್ತೊಂದು ಕಡೆ ಈಗ ವಿದೇಶದಲ್ಲಿ ಅಡಗಿ ಕುಳಿತು ಎಸ್ ನೋಡಿ, ಭಯೋತ್ಪಾದಕ ಸಂಘಟನೆಯಲ್ಲಿ ಬೆಂಗಳೂರಿನ ಜುಹಾದ್ ಹಮೀದ್ ಶಕೀಲ್ ಮನ್ನಾ ತೊಡಗಿಕೊಂಡಿದ್ದಂತಹ 2020ರಲ್ಲಿ ಈ ಸೌದಿ ಅರೇಬಿಯಾದಿಂದ ಗಡಿಪಾರಾಗಿರ್ತಾನೆ. ಆತನನ್ನ ರಾಷ್ಟ್ರೀಯ ತನಿಖಾ ದಳ NIA ಕೂಡ ಬಂಧಿಸಿತ್ತು. ಅವತ್ತಿನಿಂದ ಕೂಡ ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹದ ವಿಶೇಷ ಭದ್ರತಾ ವಿಭಾಗದ ಸೆಲ್ನಲ್ಲಿ ಈ ಶಕೀಲ್ ಇದ್ದಾನೆ. ಸೊ ಇನ್ನು ಮಹಿಳೆಯರ ಮೇಲೆ ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣದಲ್ಲಿ ಶಿಕ್ಷೆಗೆ ಗುರಿಯಾಗಿ ದಶಕಗಳಿಂದ ವಿಕೃತಕಾಮಿ ಉಮೇಶ್ ರೆಡ್ಡಿ ಜೈಲಿನಲ್ಲಿದ್ದಾನೆ. ಸೊ ಕೆಲ ಪ್ರಕರಣದಲ್ಲಿ ಆತ ಶಿಕ್ಷೆಗೆ ಗುರಿಯಾಗಿದ್ರೆ ಇನ್ನೊಂದು ಕೆಲ ಪ್ರಕರಣಗಳಲ್ಲಿ ನ್ಯಾಯಾಲಯದಲ್ಲಿ ವಿಚಾರಣೆ ಕೂಡ ಹಂತದಲ್ಲಿದೆ. ಕಳೆದ ಮಾರ್ಚ್ನಲ್ಲಿ ಡಿಜಿಪಿ ಮಲಮಗಳು ನಟಿ ರನ್ಯಾ ರಾವ್ ವಿರುದ್ಧ ವಿದೇಶದಿಂದ ಅಕ್ರಮ ಚಿನ್ನ ಕಳ್ಳ ಸಾಗಾಣಿಕೆ ಪ್ರಕರಣದಲ್ಲಿ ಬೆಂಗಳೂರಿನ ಪ್ರಸಿದ್ಧ ಹೋಟೆಲ್ ಉದ್ಯಮಿ ಮೊಮ್ಮಗ ಹಾಗೂ ತೆಲುಗು ನಟ ತರುಣ್ ಕೊಂಡರಾಜು ಬಂಧನವಾಗಿದ್ರು. ಸೊ ನಟಿ ರನ್ಯಾ ರಾವ್ ಜೊತೆ ಆತ್ಮೀಯ ಒಡನಾಟವನ್ನ ಹೊಂದಿದ್ದ ಆತ. ಸೊ ಇದೇ ಸ್ನೇಹದಲ್ಲಿ ವಿದೇಶದಿಂದ ಚಿನ್ನ ಕಳ್ಳ ಸಾಗಾಣಿಕೆ ಸ್ನೇಹಿತೆಗೆ ಸಾಥನ್ನ ಕೊಟ್ಟಿದ್ದಂತಹ ಆರೋಪ ಕೂಡ ಇದೆ. ಈತ ಸಹ ವಿಶೇಷ ಭದ್ರತಾ ವಿಭಾಗದಲ್ಲಿದ್ದಾನೆ. ಸೆರೆಮನೆಯಲ್ಲಿ ಈ ಮೂವರ ಕೈಗೆ ಮೊಬೈಲ್ ಸಿಕ್ಕಿದೆ. ಅಲ್ಲದೆ ಉಮೇಶ್ ರೆಡ್ಡಿಗೆ ಸೆಲ್ನಲ್ಲಿ ಬಣ್ಣದ ಟಿವಿ ಸಹ ಇದೆ. ಜೈಲಿನಲ್ಲಿ ಸಹ ಕೈದಿಗಳ ಜೊತೆ ಬಿಂದಾಸಾಗಿ ಓಡಾಡ್ಕೊಂಡು ಬಿಟ್ಟಿದ್ದಾರೆ. ಅಲ್ಲದೆ ತಮ್ಮ ಕುಟುಂಬದವರು ಹಾಗೂ ಸ್ನೇಹಿತರಿಗೆ ವಿಡಿಯೋ ಕಾಲ್ ಮಾಡಿ ಶಕೀಲ್, ಉಮೇಶ್ ಹಾಗೂ ತರುಣ್ ಮಾತನಾಡ್ತಾ ಇರುವಂತಹ ವಿಡಿಯೋಗಳು ಕೂಡ ಬಹಿರಂಗವಾಗಿದ್ದಾವೆ. ಈ ವಿಡಿಯೋಗಳು ಬಹಿರಂಗವಾದ ಕಾರಾಗೃಹ ವ್ಯವಸ್ಥೆ ವಿರುದ್ಧ ಸಾರ್ವಜನಿಕರು ಆಕ್ರೋಶ ಅಲ್ಲ, ಚೀತು ಅಂತ ಉಗಿದುಪ್ಪಾಕ್ತಿದ್ದಾರೆ. ಸೊ ವಿಚಾರಣಾ ದಿನ ಕೈದಿಗಳಿಗೆ ವಿಶೇಷ ಆತಿಥ್ಯವನ್ನ ಕೊಟ್ಟಿರುವಂತಹ ವಿಡಿಯೋ ಈಗಾಗಲೇ ಜಾಲತಾಣದಲ್ಲಿ ಸಾಕಷ್ಟು ವೈರಲ್ ಆಗ್ತಾ ಇದೆ. ಇದರ ಬೆನ್ನಲ್ಲೇ ಜೈಲಧಿಕಾರಿಗಳು ತನಿಖೆ ಚುರುಕುಗೊಳಿಸಲಿದ್ದಾರೆ. ಈ ಘಟನೆ ಮಾಸುವ ಮುನ್ನವೇ ಈಗ ಮತ್ತೆ ಮದ್ಯ ಸೇವಿಸಿ ಜೈಲಿನಲ್ಲಿ ವಿಚಾರಣಾಧೀನ ಕೈದಿಗಳು ಡ್ಯಾನ್ಸ್ ಮಾಡ್ತಾ ಇರುವಂತಹ ಮತ್ತೊಂದು ವಿಡಿಯೋ ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಯಾವ ಜೈಲಿನ ವಿಡಿಯೋ ಅನ್ನೋದ್ರ ಬಗ್ಗೆ ಕೂಡ ಈಗಾಗಲೇ ಅಧಿಕಾರಿಗಳು ತನಿಖೆಯನ್ನ ಆರಂಭ ಮಾಡ್ತಿದ್ದಾರೆ. ಸೊ ಕಾರಾಗೃಹ ಹಾಗೂ ಈ ಸುಧಾರಣಾ ಸೇವೆಗಳ ಇಲಾಖೆಯ ADGP B Dayananda ಸೂಚನೆ ಮೇರೆಗೆ ಜೈಲ್ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಶನಿವಾರ ಹಾಗೂ ಭಾನುವಾರ ಪರಪ್ಪನ ಅಗ್ರಹಾರ ಜೈಲಿನ ಅದಕ್ಕೆ ಸಂಬಂಧಪಟ್ಟಂತಹ ಕೈದಿಗಳ ಬ್ಯಾರಕ್ಗಳಲ್ಲಿ ಪೂರ್ಣ ತಪಾಸಣೆ ಮಾಡಬೇಕು, ಚೆಕ್ ಮಾಡ್ಬೇಕಂತ ಹೋಗಿದ್ರು. ಯಾಕಂದ್ರೆ ಈಗಾಗಲೇ ಕೈದಿಗಳ ಹತ್ರ ಮೊಬೈಲ್ಗಳಿದಾವೆ, ವಿಡಿಯೋ ಕಾಲ್ನಲ್ಲಿ ಮಾತನಾಡ್ತಿದ್ದಾರೆ, ಹೇಳಿ ಕೇಳಿ ಜೈಲಿನಲ್ಲಿ ಅವೆಲ್ಲವೂ ಕೂಡ ನಿಷೇಧ ಇದೆ, ಆದ್ರೂ ಕೂಡ ಮೊಬೈಲ್ ಅನ್ನ ಬಳಕೆ ಮಾಡ್ತಿದ್ದಾರೆ. ಸೊ ಹೋಗ್ಬೇಕು, ತಪಾಸಣೆ ಮಾಡ್ಬೇಕಂತ ಹೋದಂತಹ ಸಂದರ್ಭದಲ್ಲಿ ಅಲ್ಲಿ ಸುಮಾರು 100ಕ್ಕೂ ಹೆಚ್ಚು ಬ್ಯಾರಕ್ಗಳಲ್ಲಿ ತಪಾಸಣೆ ಮಾಡಿದ್ರು. ಇದೇ ಸಂದರ್ಭದಲ್ಲಿ ನೋಡಿ, ಮೊಬೈಲ್ ಸೇರಿ ಯಾವುದೇ ಒಂದೇ ಒಂದು ವಸ್ತುಗಳು ಪತ್ತೆ ಆಗಿಲ್ಲ. ಕೈದಿಗಳಾದಂತಹ ಜುಹಾದ್ ಹಮೀದ್, ಉಮೇಶ್ ರೆಡ್ಡಿ ಇರುವಂತಹ ಬ್ಯಾರಕ್ ಮೇಲೆ ಭಾನುವಾರ ಮುಂಜಾನೆ ಕಾರಾಗೃಹ ಇಲಾಖೆ ಅಧಿಕಾರಿಗಳು ಆ ತಂಡ ಏನಿದೆ ದಾಳಿಯನ್ನು ನಡೆಸಿದ್ರು, ಪರಿಶೀಲನೆ ಕೂಡ ನಡೆಸಿದ್ರು. ಉಮೇಶ್ ರೆಡ್ಡಿ ಇರುವಂತಹ ಕೊಠಡಿಯಲ್ಲಿನ ಟಿವಿ ಸಹಿತ ಹಲವು ವಸ್ತುಗಳು ಮಾಯವಾಗ್ಬಿಟ್ಟಿದಾವೆ. ಅಧಿಕಾರಿಗಳಿಗೆ ಅಚ್ಚರಿಯನ್ನ ಉಂಟು ಮಾಡಿತ್ತು. ಈ ನಡುವೆ ಕಾರಾಗೃಹ ಇಲಾಖೆ ಹೆಚ್ಚುವರಿ ಡಿಐಜಿ PV Anand Reddy ಅವರು ಕಾರಾಗೃಹಕ್ಕೆ ಭೇಟಿ ನೀಡಿ ಅಧೀನ ಅಧಿಕಾರಿಗಳು ಮತ್ತು ಸಿಬ್ಬಂದಿಯ ವಿಚಾರಣೆಯನ್ನ ನಡೆಸಿ ಆ ಘಟನೆ ಕುರಿತು ಮಾಹಿತಿಯನ್ನ ಇಂಚಿಂಚಾಗಿ ಪಡೆದುಕೊಂಡಿದ್ದಾರೆ. ಸೊ ಕೈದಿಗಳ ಬಳಿ ಇದ್ದಂತಹ ಮೊಬೈಲ್ಗಳು ಒಂದೇ ದಿನದಲ್ಲಿ ಹೇಗೆ ಮಾಯವಾಗೋದಕ್ಕೆ ಸಾಧ್ಯ ಅನ್ನೋದ್ರ ಬಗ್ಗೆ ಜೈಲಧಿಕಾರಿಗಳು ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ದಾರೆ. ಇದರ ಜೊತೆಗೆ ಜೈಲಿನ ಕೆಲ ಸಿಬ್ಬಂದಿಯೇ ಕೈದಿಗಳೊಂದಿಗೆ ಶಾಮೀಲಾಗಿರುವಂತಹ ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆ. ಆ ನಿಟ್ಟಿನಲ್ಲೂ ಕೂಡ ತನಿಖೆ ನಡೆಸಲಾಗುತ್ತೆ ಅಂತ ಹೇಳಿ ಕೂಡ ಈಗಾಗಲೇ ಹೇಳಿರುವಂತದ್ದು. ಅತ್ಯಾಚಾರ ಪ್ರಕರಣದ ಅಪರಾಧಿ ಉಮೇಶ್ ರೆಡ್ಡಿ, ಈ ಲಷ್ಕರ್ ಎ ತಯಾಬ್ ಸಂಘಟನೆಯ ಉಗ್ರ ಜಿಹಾದ್ ಹಮೀದ್ ಶಕೀಲ್ ಮನ್ನಾ, ಈ ದುಬೈನಿಂದ ಚಿನ್ನಕಳ್ಳ ಸಾಗಣೆ ಮಾಡಿದಂತಹ ಪ್ರಕರಣದ ಆರೋಪಿ ತರುಣ್ ರಾಜ್ ಅವರು ಮೊಬೈಲ್ ಫೋನ್ ಹಿಡಿದುಕೊಂಡು ತಮ್ಮ ಸಹಚರರು ಹಾಗೂ ಸಂಬಂಧಿಕರ ಜೊತೆ ಮಾತುಕತೆಯನ್ನ ನಡೆಸ್ತಾ ಇದ್ರು. ಸೊ ಕೊಠಡಿಯಲ್ಲಿ ಟಿವಿ ಸೌಲಭ್ಯ ಇದೆ, ಅವೆಲ್ಲವೂ ಕೂಡ ವಿಡಿಯೋದಲ್ಲಿ ಸರಿಯಾಗಿದೆ. ಹಾಗಾಗಿ ತಪಾಸಣೆ ಮಾಡಕ್ ಹೋಗಿದ್ರು. ಮೊಬೈಲ್ ಹುಡುಕುವಂತಹ ಸಂದರ್ಭದಲ್ಲಿ ಒಂದೇ ಒಂದು ವಸ್ತುಗಳು ಪತ್ತೆಯಾಗಿಲ್ಲ ಅಂತಂದ್ರೆ ನಿಜಕ್ಕೂ ಎಲ್ಲಿ ಹೋದು, ಯಾರು ತೆಗೆದುಕೊಂಡು ಹೋದ್ರು, ಅಲ್ಲಿರುವಂತಹ ಸಿಬ್ಬಂದಿಗಳು ಏನಾದ್ರೂ ಇವ್ರ ಜೊತೆ ಶಾಮೀಲಾಗಿದ್ದಾರಾ, ಕೈ ಜೋಡಿಸಿದಾರಾ, ಸಾಥ್ ಕೊಡ್ತಿದಾರಾ, ಅವ್ರ ಬೆಂಬಲಕ್ಕಿದ್ದಾರಾ, ಯಾರ್ಯಾರು ಇದರಲ್ಲಿ ತಪ್ಪನ್ನ ಮಾಡಿದಾರಲ್ಲ ಅವರ ವಿರುದ್ಧವಾಗಿ ಕಾನೂನು ರೀತಿಯಾದಂತಹ ಕ್ರಮವನ್ನ ಕೈಗೊಳ್ಳಲೇಬೇಕಾಗತ್ತೆ ಒಂದು ಪ್ರಕರಣದಲ್ಲಿ. ಈಗ ವಿಚಾರಣಾಧೀನ ಕೈದಿಗಳ ನೃತ್ಯ ನೋಡಿ, ಬಾರಕ್ನಲ್ಲಿ ಆ ಕೊಠಡಿಯಲ್ಲಿ 10ರಿಂದ 15 ಮಂದಿ ವಿಚಾರಣಾಧೀನ ಕೈದಿಗಳು ಆ ಮದ್ಯದ ಬಾಟಲ್ ಇಟ್ಕೊಂಡು ಪಾರ್ಟಿ ಹಾಗೂ ನೃತ್ಯ ಮಾಡ್ತಿದ್ದಾರೆ. ಸೊ ಆ ಪಾರ್ಟಿ ಮಾಡುವಂತಹ ಸಂದರ್ಭದಲ್ಲಿ ಅವ್ರಿಗೆ ಮದ್ಯದ ಬಾಟಲ್ ಅನ್ನ ಯಾರು ತಂದು ಕೊಟ್ರು, ಆ ಮೋಜು ಮಸ್ತಿ ಮಾಡೋದಕ್ಕೆ ಯಾರು ಅನುಮತಿ ಕೊಟ್ರು? 1 ನಿಮಿಷ 44 ಸೆಕೆಂಡಿನ ವಿಡಿಯೋ ಇದಾಗಿದ್ದು ಕೂಡ ಈ ಡ್ರಮ್ಮು ತಟ್ಟೆಗಳೇ ಕೈದಿಗಳಿಗೆ ಮ್ಯೂಸಿಕ್ ಬ್ಯಾಂಡ್ ಕೂಡ ಆಗಿದ್ವು. ಅವೆಲ್ಲವನ್ನ ಕೂಡ ಮಾಡೋದಕ್ಕೆ ಆ ರೀತಿಯಾದ ಸೌಲಭ್ಯವನ್ನು ಯಾರು ಒದಗಿಸಿಕೊಟ್ರು, ಇವೆಲ್ಲವೂ ಕೂಡ ಈಗ ಪ್ರಶ್ನೆ ಹುಟ್ಕೊಳ್ತಾ ಇದೆ. ಹಿಂದೆ ಕೇರಳದ ಶಂಕಿತ ಉಗ್ರ ಟಿ ನಾಜೀರ್ನ ಸೂಚನೆ ಮೇರೆಗೆ ಬೆಂಗಳೂರು, ತಮಿಳುನಾಡು ಹಾಗೂ ದೇಶದ ಕೆಲವೆಡೆ ವಿಧ್ವಂಸಕ ಕೃತ್ಯ ಎಸಗಲು ಸಂಚನ್ನ ರೂಪಿಸಿದಂತಹ ಪ್ರಕರಣದಲ್ಲಿ 10 ಮಂದಿಯನ್ನ ಬಂಧಿಸಲಾಗಿತ್ತು. ಈ ಪ್ರಕರಣದ ತನಿಖೆಯನ್ನ ನಡೆಸಿದಂತಹ ಎನ್ಐಎ ಅಧಿಕಾರಿಗಳು ಟಿ ನಾಸೀರ್ಗೆ ಮೊಬೈಲ್ ಹಾಗೂ ಹಣದ ಸಹಾಯ ಮಾಡಿದ್ದಂತಹ ಆರೋಪದ ಮೇಲೆ CAR ASI Chand Pasha, ಜೈಲಿನ ಮನೋವೈದ್ಯ ಡಾಕ್ಟರ್ ನಾಗರಾಜ್, ವಿದೇಶದಲ್ಲಿ ತಲೆಮರೆಸಿಕೊಂಡಿರುವಂತಹ ಉಗ್ರ ಜುನೈದ್ ಹಾಗೆ ಅಹಮದ್ನ ತಾಯಿ ಅನೀಸ್ ಫಾತಿಮಾ ಅವರನ್ನ ಕೂಡ ಬಂಧಿಸಿದ್ರು. ಕಳೆದ ತಿಂಗಳು ಕೈದಿಯೊಬ್ಬರಿಗೆ ಮೊಬೈಲ್ ಪೂರೈಕೆ ಮಾಡ್ತಾ ಇದ್ದಂತ ಆರೋಪದ ಮೇಲೆ ಜೈಲಿನ ವಾರ್ಡನ್ ಅಮರ್ ಪಾಂಜೆ ಅನ್ನೋರನ್ನ ಬಂಧಿಸಲಾಗಿತ್ತು. ಜೈಲಿನಲ್ಲಿ ರೌಡಿ ಶೀಟರ್ ಶ್ರೀನಿವಾಸ್ ಹುಟ್ಟುಹಬ್ಬ ಆಚರಣೆ ಮಾಡಿಕೊಂಡಿರುವಂತಹ ವಿಡಿಯೋ ಸಹ ಇತ್ತೀಚೆಗೆ ಹರಿದಾಡಿತು. ಸೊ ಏನಾದ್ರೂ ಲೀಕ್ ಆಗಿತ್ತಾ ರೇಡ್ ಮಾಹಿತಿ, ಆ ಕಾರಣದಿಂದಾಗಿ ಏನಾದ್ರೂ ಆ ಮೊಬೈಲ್ಗಳನ್ನ ಬೇರೆ ಜಾಗಕ್ಕೆ ಶಿಫ್ಟ್ ಮಾಡ್ಲಾಯ್ತಾ ಅನ್ನುವಂತಹ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಈಗ ಬ್ಯಾರಕ್ಗಳಲ್ಲಿ ಸಿಬ್ಬಂದಿ ಪರಿಶೀಲನೆ ಮಾಡುವಂತಹ ಸಂದರ್ಭದಲ್ಲಿ ಒಂದೇ ಒಂದು ವಸ್ತುಗಳು ಪತ್ತೆ ಆಗಿಲ್ಲ ಅಂತಂದ್ರೆ ಎಲ್ಲಿ ಹೋಯ್ತು, ಇವ್ರಿಗೆ ಯಾರು ಮಾಹಿತಿ ಕೊಟ್ರು, ಈ ರೀತಿಯಾಗಿ ಅಧಿಕಾರಿಗಳು ಬರ್ತಿದ್ದಾರೆ ಪರಿಶೀಲನೆ ಮಾಡೋದಕ್ಕೆ ಅಂತ ಹೇಳಿ ಆ ಸಂದರ್ಭದಲ್ಲಿ ಆ ಮೊಬೈಲ್ಗಳನ್ನ ಎಲ್ಲಿ ಸಾಗಿಸಿದ್ರು, ಎಲ್ಲಿ ಹೋದ್ವು ಆ ಮೊಬೈಲ್ಗಳು? ಸೊ ಇವೆಲ್ಲವೂ ಕೂಡ ಈಗಾಗಲೇ ಅನುಮಾನಕ್ಕೂ ಕೂಡ ಎಡೆ ಮಾಡಿಕೊಡ್ತಾ ಇದೆ. ಪರಪ್ಪನ ಅಗ್ರಹಾರದಲ್ಲಿ ಈಗ ರೌಡಿ ಶೀಟರ್ ಗುಬ್ಬಚ್ಚಿ ಸೀನಾ ಹುಟ್ಟುಹಬ್ಬ ಆಚರಣೆಯ ವಿಚಾರ ವ್ಯಾಪಕ ಟೀಕೆಗೂ ಕೂಡ ಗ್ರಾಸವಾಗಿತ್ತು. ವಿಚಾರಣಾ ದಿನ ಕೈದಿಗಳಿಗೆ LED TV ಸೌಲಭ್ಯದ ಜೊತೆಗೆ ಅಡುಗೆ ಮಾಡಿಕೊಳ್ಳೋದಕ್ಕಂತ ಹೇಳಿ ಒಲೆ, ಪಾತ್ರೆ, ಅಡುಗೆ ಪದಾರ್ಥಗಳು ಕೂಡ ಸಿಗ್ತಾ ಇದ್ವು. ಮೊಟ್ಟೆ, ಚಿಕನ್ ಐಟಮ್ಗಳು, ಮೊಬೈಲು, ಚಾರ್ಜರು, ಪಾರ್ಟಿ ಮಾಡೋದಕ್ಕಂತ ಹೇಳಿ ಸೌಂಡ್ ಬಾಕ್ಸು, ಐಷಾರಾಮಿ ವ್ಯವಸ್ಥೆಯನ್ನ ಲೀಡ್ ಮಾಡ್ತಾ ಇದ್ದಂತಹ ಫೋಟೋ ಕೂಡ ವೈರಲ್ ಆಗಿತ್ತು. ಈ ಹಿನ್ನೆಲೆ ಕೈದಿಗಳಿಗೆ ಜೈಲಿನಲ್ಲಿ ರಾಜ್ಯಾತೀತ ನೀಡ್ತಾ ಇರುವ ಬಗ್ಗೆ ಆಕ್ರೋಶ ಕೂಡ ವ್ಯಕ್ತವಾಗಿತ್ತು. ಈ ವಿಷಯ ಮಾಸುವ ಮುನ್ನವೇ ಈಗ ಮತ್ತೊಂದು ಈ ಕರ್ಮಕಾಂಡ ಬಯಲಾಗ್ಬಿಟ್ಟಿದೆ. ಐಸಿಸ್ನ ಮೋಸ್ಟ್ ವಾಂಟೆಡ್ ಉಗ್ರ ಜುವಾದ್ ಹಮೀದ್ ಶಕೀಲ್ ಮನ್ನಾ ಎಂಬಾತನಿಗೂ ರಾಜ್ಯಾತಿಥ್ಯ ಕೊಡ್ತಾ ಇದ್ದಾರೆ. ಆದ್ರೆ ಪಕ್ಕದಲ್ಲಿರುವಂತಹ ದರ್ಶನ್ಗೆ ಈ ಒಂದು ರಾಜ್ಯಾತಿಥ್ಯ ಸಿಗ್ತಾ ಇಲ್ಲ. ಅವ್ರು ಕೇಳ್ತಾ ಇರೋದು ಹಾಸಿಗೆ ದಿಂಬು ಕೊಡಿ, ಹಾಸಿಗೆ ದಿಂಬು ಕೊಡಿ ಕೊಡಿ ಅಂತ ಕೇಳಿ ಕೇಳಿ ಸಾಕಾಗಿ ಹೋಗ್ಬಿಟ್ಟಿದೆ. ಇನ್ನುವರೆಗೂ ಕೂಡ ಹಾಸಿಗೆ ದಿಂಬು ಕೊಡ್ತಾ ಇಲ್ಲ. ಸುಪ್ರೀಂ ಕೋರ್ಟ್ ಹೇಳ್ಬಿಟ್ಟಿದೆ ಎಲ್ಲಾ ಕೈದಿಗೆ ಕೊಡೋ ರೀತಿ ಇವ್ರಿಗೂ ಕೊಡ್ತೀವಿ ಅಂತ ಹೇಳಿ. ಆದ್ರೆ ಆ ಕೈದಿಗಳಿಗೆ ಕೊಡುವಂತಹ ರಾಜ್ಯಾತಿಥ್ಯ ಒಂದೇ 1% ದರ್ಶನ್ ಕೂಡ ಸಿಗ್ತಾ ಇಲ್ಲ. ಸೊ ಈಗ ವರದಿ ನೀಡೋದಕ್ಕೆ ಕೂಡ ಪರಮೇಶ್ವರ್ ಸೂಚನೆ ಕೊಟ್ಟಿದ್ದಾರೆ. ಏನೆಲ್ಲ ಆಗಿದೆ, ಬೆಳವಣಿಗೆಗಳು ಏನೆಲ್ಲ ನಡೆದಿರುವಂತದ್ದು, ಕಾರಾಗೃಹದಲ್ಲಿ ಕೈದಿಗಳಿಗೆ ವಿಶೇಷ ಆತಿಥ್ಯ ಕೊಟ್ಟಿರುವಂತಹ ಪ್ರಕರಣದ ಬಗ್ಗೆ ಈಗಾಗಲೇ ಮಾಹಿತಿಯನ್ನ ಕೊಡಿ, ಆ ರಿಪೋರ್ಟ್ ಕೊಡಿ, ಯಾರೆಲ್ಲ ಸೌಲಭ್ಯಗಳನ್ನ ಒದಗಿಸಿದ್ದಾರೆ ಅವೆಲ್ಲವೂ ಕೂಡ ಗೊತ್ತಾಗಬೇಕು. ಆದಷ್ಟು ಬೇಗ ರಿಪೋರ್ಟ್ ಕೊಡಿ, ಅದ್ರ ಬಗ್ಗೆ ನಾವು ಸೂಕ್ತ ಕ್ರಮವನ್ನ ಕೂಡ ಕೈಗೊಳ್ತೇವೆ. ಅದು ಹೇಳಿ ಕೇಳಿ ಈಗ ಜೈಲಿನಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಯಾರಿಗೂ ಕೂಡ ಮೊಬೈಲ್ ಅನ್ನ ಬಳಸೋದಕ್ಕೆ ಬಿಡಂಗಿಲ್ಲ. ಅದು ಬಿಟ್ಬಿಟ್ಟು ಮೊಬೈಲ್ ಕೊಟ್ಟಿದ್ದಾರೆ. ಯಾರಿದ್ದಾರೆ ಇದ್ರ ಹಿಂದೆ? ತನಿಖೆ ಆಗ್ಬೇಕಾಗಿದೆ. ಹಳೆ ವಿಡಿಯೋ ಆಗಿದ್ರು ಯಾರಿಗೂ ಮೊಬೈಲ್ ಕೊಡುವಂತಿಲ್ಲ, ಹೊಸ ವಿಡಿಯೋ ಆಗಿದ್ರು ಕೂಡ ಯಾರಿಗೂ ಮೊಬೈಲ್ ಕೊಡುವಂತಿಲ್ಲ. ಅದು ಹೊಸದ್ದೇ ಆಗಿರ್ಲಿ ಅಥವಾ ಹಳೆಯದ್ದೇ ಆಗಿರ್ಲಿ, ತನಿಖೆ ಮಾಡ್ತೀವಿ. ಯಾರು ತಪ್ಪಿತಸ್ಥರಿದ್ದಾರೆ ಅವರ ವಿರುದ್ಧ ಖಂಡಿತವಾಗ್ಲೂ ಕಾನೂನು ರೀತಿಯಾದಂಥ ಕ್ರಮವನ್ನ ಕೈಗೊಳ್ತೀವಿ. ಈಗ ರಾಜ್ಯಾತೀತ ಪ್ರಕರಣದಲ್ಲಿ ಯಾರೇ ತಪ್ಪು ಮಾಡಿದ್ರು ಅವರ ವಿರುದ್ಧ ಯಾವುದೇ ಮುಲಾಜಿಲ್ಲದೆ ಕ್ರಮವನ್ನ ಕೈಗೊಳ್ತೀವಿ ಅಂತ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಸೊ ಯಾರೇ ತಪ್ಪು ಮಾಡಿದ್ರು ಕಠಿಣ ಕ್ರಮ ಆಗುತ್ತೆ. ಸೊ ಕೈದಿಗಳಿಗೆ ಐಷಾರಾಮಿ ಸವಲತ್ತುಗಳು ದೊರಕ್ತಾ ಇರುವುದು ವಿಷಯ ನಮ್ಮ ಸರ್ಕಾರದ ಗಮನಕ್ಕೆ ಬಂದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ರಜೆ ಮೇಲೆ ತೆರಳಿದ್ದಾರೆ. ಸೊ ಈ ಘಟನೆಗೆ ಸಂಬಂಧಪಟ್ಟಂತೆ ಚರ್ಚಿಸಲು ಇವತ್ತು ಅಧಿಕಾರಿಗಳ ಸಭೆ ಕರೆದಿದ್ದೇವೆ ಅಂತ ಹೇಳಿ ಕೂಡ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿದ್ದಾರೆ. ಈ ಒಂದು ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಗುತ್ತೆ, ಏನೆಲ್ಲ ಮಾತನಾಡ್ತಾರೆ, ಈ ಒಂದು ಪ್ರಕರಣ ಯಾವ ಸ್ವರೂಪವನ್ನ ಪಡೆದುಕೊಳ್ಳುತ್ತೆ, ಈಗಾಗಲೇ ಸಾಕಷ್ಟು ಸಂಚಲನ ಕ್ರಿಯೇಟ್ ಮಾಡಿಬಿಟ್ಟಿದೆ. ಜೈಲಿನಲ್ಲಿ ಈ ರೀತಿಯಾದಂತಹ ಸೌಲಭ್ಯಗಳು ಸಿಗ್ತಾವಂತಂದ್ರೆ ಯಾರು ತಪ್ಪು ಮಾಡೋಕ್ಕೂ ಕೂಡ ಹಿಂದೆ ಸರಿಯಲ್ಲ. ಒಂದ್ ವೇಳೆ ತಪ್ಪು ಮಾಡಿದ್ರು ಕೂಡ ಜೈಲಿನಲ್ಲಿದ್ರು ಕೂಡ ಐಷಾರಾಮಿ ರಾಜ್ಯಾತಿಥ್ಯ ಸಿಗುತ್ತೆ ಅಂತ ಹೇಳಿ ಕೂಡ ತಪ್ಪು ಮಾಡಿದ್ರು ಮಾಡ್ಬೋದು. ಇದನ್ನ ಯಾವ ರೀತಿ ಪರಿಗಣಿಸ್ತಾರೆ ಗೃಹ ಸಚಿವರು? ಸೊ ಕಾದ್ ನೋಡ್ಬೇಕಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ ರೆಬೆಲ್ TV.